ಕಳೆದ 10 ದಿನಗಳಿಂದ ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗಿದ್ದ ಕಾರಣ ದೇಶಾದ್ಯಂತ ಲಕ್ಷಾಂತರ ಪ್ರಯಾಣಿಕರು ಪರದಾಡಿದ್ರು. ಇದೀಗ ಇಂಡಿಗೋ ವಿಮಾನ ಹಾರಾಟ ಸಹಜ ಸ್ಥಿತಿಗೆ ಮರಳುತ್ತಿದೆ. ಆದರೆ ಇಷ್ಟೊಂದು ಪ್ರಯಾಣಿಕರಿಗೆ ತೊಂದರೆ ಕೊಟ್ಟಿರೋ ಇಂಡಿಗೋ ಸಂಸ್ಥೆಯ ಸಿಇಒಗೆ DGCA ಬುಲಾವ್ ಕೊಟ್ಟಿದೆ.
ಸಹಜ ಸ್ಥಿತಿಯತ್ತ ಇಂಡಿಗೋ. ಇಂದು 58 ಇಂಡಿಗೋ ಫ್ಲೈಟ್ ರದ್ದು. ಏರ್ಪೋರ್ಟ್ ಶಾಪ್ಗಳಿಗೂ ಇಂಡಿಗೋ ಬಿಸಿ. 10 ದಿನಗಳಿಂದ ಇಂಡಿಗೋ ಸಂಸ್ಥೆಯ ಅಧ್ವಾನದಿಂದ ನೂರಾರು ವಿಮಾನಗಳು ಕ್ಯಾನ್ಸಲ್ ಆಗಿ ಸಾವಿರಾರು ಪ್ರಯಾಣಿಕರು ನರಕಯಾತನೆ ಅನುಭವಿಸಿದ್ರು. ಆದ್ರೀಗ ವಿಮಾನ ಹಾರಾಟದಲ್ಲಿ ಚೇತರಿಕೆ ಕಾಣಿಸ್ತಿದೆ. ಬೆಂಗಳೂರಿನಿಂದ ಇಂದು ವಿವಿಧೆಡೆ ತೆರಳಬೇಕಿದ್ದ 26 ಮತ್ತು ಬೇರೆಡೆಯಿಂದ ಬರಬೇಕಿದ್ದ 32 ವಿಮಾನಗಳು ಮಾತ್ರ ಇಂದು ಕ್ಯಾನ್ಸಲ್ ಆಗಿದ್ವು. ಒಂದಷ್ಟು ವಿಮಾನಗಳು ಅರ್ಧ ಒಂದು ಗಂಟೆ ವಿಳಂಬವಾಗಿದ್ದು ಬಿಟ್ರೆ ಉಳಿದೆಲ್ಲ ವಿಮಾನಗಳು ಎಂದಿನಂತೆ ಸಮಯಕ್ಕೆ ಸರಿಯಾಗಿ ಏರ್ಪೋರ್ಟ್ನಿಂದ ಟೇಕ್ ಆಫ್ ಆಗಿ ಮತ್ತು ಲ್ಯಾಂಡ್ ಆದವು. Departure gate house full, arrival ಖಾಲಿ ಖಾಲಿ. 10 ದಿನಗಳಿಂದ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾದ ಕಾರಣ ಅರೈವಲ್ ಗೇಟ್ ಸಂಪೂರ್ಣ ಖಾಲಿ ಖಾಲಿಯಾಗಿತ್ತು. ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ಫ್ಲೈ ಬಸ್ಗಳ ಆದಾಯದಲ್ಲೂ ಇಳಿಕೆಯಾಗಿದೆ. ದಿನಕ್ಕೆ 1ರಿಂದ 2 ಲಕ್ಷ ರೂಪಾಯಿ ವ್ಯಾಪಾರ ಮಾಡ್ತಿದ್ದ ಏರ್ಪೋರ್ಟ್ ಶಾಪ್ಗಳು ಕೂಡ 50,000 ವ್ಯಾಪಾರ ಮಾಡುವುದು ಕಷ್ಟವಾಗಿದೆ.
ಸರ್, ಬಿಸ್ನೆಸ್ ಮುಂದೆ ಇಂಡಿಗೋ ಏರ್ಲೈನ್ಸ್ ಇದು ಆಗ ಮುಂಚೆ 1 ಲ್ಯಾಕ್ ಹತ್ರ ಹತ್ರ ಆಗ್ತಿತ್ತು ಸರ್ ಎಲ್ಲಾನು. ಇವಾಗ ಅವ್ರದ್ದು ಫುಲ್ ಡೌನ್ ಆಗಿರೋದ್ರಿಂದ ನಮಗೆ ಎಲ್ಲ ಲಾಸ್ ಆಗ್ತಿದೆ. ಕಂಪನಿಗೂ ಫುಲ್ ಹೆವಿ ಲಾಸ್ ಆಗ್ತಿದೆ. ಎಲ್ಲ ಫುಲ್ ಇನ್ವೆಸ್ಟ್ಮೆಂಟ್ ಎಲ್ಲ ಹೈ ಇನ್ವೆಸ್ಟ್ಮೆಂಟ್ ಏರಿಯಾ ಇದು. ಸೊ ಚೆನ್ನಾಗಿ ಬಿಸ್ನೆಸ್ ಆಗಿದ್ದು ಹಂಗೆ ಮೋರ್ ದೆನ್ 50% ಡೌನ್ ಆಗಿದೆ ಸರ್.
ಮತ್ತೊಂದು ಕಡೆ ಇಂಡಿಗೋ ಸಿಇಒ ಪೀಟರ್ಸ್ ಎಲ್ಬರ್ಸ್ಗೆ DGCA ಬುಲಾವ್ ನೀಡಿದೆ. ನಾಳೆ ಮಧ್ಯಾಹ್ನ 3 ಗಂಟೆಗೆ ಹಾಜರಾಗುವಂತೆ ಸೂಚಿಸಿರೋ DGCA ಸಂಬಂಧಿತ ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೂ ಈ ಸಭೆಯಲ್ಲಿ ಪಾಲ್ಗೊಳ್ಳಲು ನಿರ್ದೇಶನ ನೀಡಿದೆ. ನವೀನ್, TV9, Devanahalli.